ಯಾಕೆ ಅಂತ ಹೇಳಿದ್ರೆ, ಈಗಂತೆಲ್ಲ ನಮಗೆಲ್ಲ ಒಂದು ರಿಸರ್ವೇಷನ್ ಸಿಕ್ಕಿದೆ, ಕರ್ನಾಟಕ ರಾಜ್ಯದಲ್ಲಿ ಒಂದಷ್ಟು ರಿಫಾರ್ಮ್ಸ್ ಬಂತು ಅಂದರೆ ಅವ್ರ ಕಾಲದಲ್ಲಿ ಮಾತ್ರ. ಬ್ಯಾಕ್ವರ್ಡ್ ಕ್ಲಾಸಸ್ ಅವರು, ಸಣ್ಣ ಸಣ್ಣ ಸಮಾಜಗಳವರು ಎಪ್ಪತ್ತ್ಮೂರು ಜನ ಶಾಸಕರಾಗಿದ್ದರು ಅಂದರೆ ದೇವರಾಜ ಅರಸು ಪೀರಿಯಡಲ್ಲಿ ಮಾತ್ರ ಆಯಿತು. ಅದಾದಮೇಲೆ ಮತ್ತೆ ಅವಕಾಶ ಕಲ್ಪಿಸ್ಕೊಡುವಂಥದ್ದು ಬಂದಂಥ ಯಾವುದೇ ಸರ್ಕಾರಗಳು ಮಾಡಲಿಲ್ಲ. ನನ್ನ ಅಧಿಕಾರ ಹೋದರೂ ಪರವಾಗಿಲ್ಲ, ನಾನು ಮಾಡ್ತೀನಿ ಅನ್ನೋ ಸಂಕಲ್ಪ ಇದ್ದರೆ ಮಾತ್ರನೇ ದೇವರಾಜ ಅರಸು ಅವ್ರಿಗೆ ಹೋಲಿಕೆ ಮಾಡ್ಬೋದು. ಇಲ್ಲಾಂದರೆ ಯಾರನ್ನೇ ಆಗಲಿ ದೇವರಾಜ ಅರಸು ಹೋಲಿಕೆ ಮಾಡಲಿಕ್ಕೆ ಹೋಲಿಕೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅವ್ರು ಮಾಡಿದಂಥ ಸಾಧನೆಗಳು, ಅವ್ರು ತಂದಂಥ ರೀಫಾರ್ಮ್ಸು ನನ್ನ ಅಧಿಕಾರ ಹೋದರೂ ಪರವಾಗಿಲ್ಲ ಅಂತ ಮಾಡಿದಂಥ ರೀಫಾರ್ಮ್ಸ್. ಅವರ ಕೊನೆಯ ಕಾಲಘಟ್ಟದಲ್ಲಿ ಒಂದು ನೋವಿನ ಸಂಗತಿ ಏನಂತ ಹೇಳಿದ್ರೆ, ಯಾವ ಸಮಾಜಗಳನ್ನು ಮೇಲೆತ್ತಬೇಕು ಅಂತೇಳಿ ಅವರು ಅಷ್ಟೊಂದು ಕಷ್ಟಪಟ್ಟು ಮಾಡಿದ್ರು, ಆ ಥರ ಸಮಾಜಗಳು ಸಹ ಅವ್ರ ಜೊತೇಲಿ ಇರಲಿಲ್ಲ. ಅದೇ ನೋವಿನ ಸಂಗತಿ.